ಅಮೋಘಗ ಆರಾಮಾಗೈತೆ ಇಲ್ಲ ಯಾಂಬಲ್, ನಂದ ರಕ್ತ ಕೊಟ್ಬಿಡ್ತೇನೆ. ಪಾಪ ಅಪ್ಪ ಮತ್ತ ಚಿಕ್ಕಮ್ಮಗ ಅತ್ತತ್ತ ಭಾಳ ಸುಸ್ತಾಗಿರ್ಬೇಕು, ಅದಕ್ಕೆ ಈಗ ಮಲ್ಕೊಂಡಾರ. ಅವ್ರಿಗೆ ಬರೀ ಅಮೋಘನ್ ಚಿಂತೆ ಐತಿ. ದೇವ್ರಿ, ಅಮೋಘನ ಜಲ್ದಿ ಆರಾಮ್ ಮಾಡಪ್ಪ.
ಏನಮ್ಮ, ನಾ ಏನು ಹೇಳಿನಿ? ಹಾಂ, ಬ್ಲಡ್ ಅರೇಂಜ್ ಮಾಡಂತ ಹೇಳಿದ್ರ ಇವರಿಬ್ರು ಏನು ಮಲ್ಕೊಂಡಾರಲ್ಲ? ಅಲ್ಲ, ಅವ್ರ ಮಗನ ಬಗ್ಗೆ ಅವ್ರಿಗೆ ಒಂದು ಸ್ವಲ್ಪ ಕಾಳಜಿನೇ ಇಲ್ಲ. ಮತ್ತೇನ್ವಾ, ನಾವೆಲ್ಲ ಹುಡುಗನ ಸಲುವಾಗಿ ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡೇವಿ ಅಂತದ್ರಾಗ ಅವ್ರ ಅಪ್ಪ ಅವಾಗಿ ಅವ್ರು ಆರಾಮ ನಿದ್ದೆ ಮಾಡಕತ್ತಾರ.
ಅಯ್ಯೋ ನರ್ಸಮ್ಮ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ.
ಹಾ ಅಲ್ವಾ? ಮತ್ತೇನ? ಹಾ, ನಾವಿಲ್ಲಿ ಎಷ್ಟೆಲ್ಲ ಹುಡುಗನ ಸಲುವಾಗಿ ತಲೆ ಕೆಡಿಸ್ಕೊಂಡು ಓಡಾಡಕತ್ತೇವಿ, ಬ್ಲಡ್ ಸಲುವಾಗಿ ಅರೇಂಜ್ ಮಾಡಕತ್ತೇವಿ. ಆದ್ರೆ ಅವ್ರ ಅಪ್ಪ ಅವಾಗಿ ಇವರೇ ಏನು ತಲೆ ಕೆಡಿಸ್ಕೊಲಾರ್ದ ಆರಾಮ್ ನಿದ್ದೆ ಮಾಡಕತ್ತಾರಲ್ಲ.
ಹಂಗಲ್ರಿ ನರ್ಸಮ್ಮ, ಪಾಪ ಅವರು ನಿನ್ನಿಂದ ನಿದ್ದಿನ ಮಾಡಿಲ್ರಿ, ಅದಕ್ಕ ಅವ್ರಿಗೂ ಮತ್ತೆ ಬಾಳ ತ್ರಾಸ ಆಕಿರ್ತೈತಿ, ಅದಕ್ಕ ಏನು ಮಲ್ಕೊಂಡಾರಷ್ಟೇ ರೀ. ನರ್ಸಮ್ಮ, ನಂದು ಓ ನೆಗೆಟಿವ್ ರಕ್ತ ಐತಿ, ಅದನ್ನ ನೀವು ಅಮೋಘಗ್ ಹಾಕ್ರಲ್ಲ.
ಹಂಗಲ್ವಾ, ನಿಮ್ಮ ಮನ್ಯಾಗ ಎಲ್ಲರೂ ಬೇಡನಾಕತ್ತಾರಲ್ಲ, ಮತ್ತ ಹಂಗ ಅವ್ರು ಬೇಡ ಅಂದಾಗ ನಾನು ಹಾಕಕ ನಡೆಯುದಿಲ್ಲ. ಮೊದ್ಲ ನೀನು ಸಣ್ಣ ಹುಡುಗಿದಿ, ಮತ್ತ ಆಮೇಲೆ ನಿನಗೇನಾರ ಪ್ರಾಬ್ಲಮ್ ಆದ್ರ ಅದು ನಮ್ಮ ತಲೆ ಮೇಲೆ ಬರ್ತೈತಿ. ಅದಕ್ಕೆ ನಿಮ್ಮಪ್ಪ ಅವ್ವ ಒಪ್ಕೊಂಡ್ರಷ್ಟ ನಾವ ನಿಂದ ರಕ್ತ ತಗೊಂಡು ಅಮೋಘಗ ಹಾಕ್ಬೋದು, ಇಲ್ಲ ಅಂತಂದ್ರ ಹಾಕಕ್ಕಾಗೋದಿಲ್ಲ.
ನರ್ಸಮ್ಮ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ, ನಿಮಗ ಕೈ ಮುಗಿತೀನಿ. ಅವ ನನ್ನ ತಮ್ಮ ಅದಾನ, ಅವಾಗ ನಂದು ರಕ್ತ ಹಾಕ್ರಿ, ಅವ ಬದುಕ್ಬೇಕ.
ಆಯ್ತು, ನಿಂದ ರಕ್ತ ನಾವ ಹಾಕ್ತೇವಿ, ಆದ್ರ ಅದಕ್ಕ ನಿಮ್ಮ ತಾಯಿಯರ ತಂದೆಯರ ಒಪ್ಕೋಬೇಕು, ಅವಾಗ ಮಾತ್ರ ಹಾಕಕ ನಡಿತೈತಿ, ಇಲ್ಲ ಅಂತಂದ್ರೆ ನಡೆಯಂಗಿಲ್ಲ.
ಹಂಗ ಹೇಳ್ಬೇಡ್ರಿ ನರ್ಸಮ್ಮ, ನಮ್ಮಪ್ಪ ಹೇಳಿದ್ರೆ ನಮ್ಮಪ್ಪ ನನ್ನ ರಕ್ತ ಹಾಕಕ ಒಪ್ಕೋದಿಲ್ಲ. ಹಂಗೆಲ್ಲ ಅನ್ಬೇಡ್ರಿ, ಅವ್ರಿಗೆ ಗೊತ್ತಿಲ್ದಂಗ ನನ್ನ ರಕ್ತ ತಗೊಂಡ ಅಮೋಘಗ್ ಹಾಕ್ರಿ, ಅಮೋಘಗ್ ಹಾಕ್ರಿ.
ನಿಮ್ಮಪ್ಪ ಒಪ್ಕೊಲಿಲ್ಲ ಅಂತಂದ್ರ ನಿಮ್ಮ ಅಮ್ಮನ್ ಕೇಳು.
ಯಾರು ಒಬ್ರು ಒಪ್ಕೊಂಡ್ರನು ನೀವು ನನ್ನ ರಕ್ತ ಹಾಕ್ತಾರಲ್ಲ ಅಮೋಘಗ?
ಹಾ, ಹಾಕ್ತೇವಿ.
ಆಯ್ತ್ರಿ, ಹಂಗಾರ ನಾನು ನಮ್ಮ ಚಿಕ್ಕಮ್ಮನ್ ಕೇಳ್ತೀನಿ. ಚಿಕ್ಕಮ್ಮ, ಚಿಕ್ಕಮ್ಮ. ಅಯ್ಯೋ, ಇವ್ರೇನ್ ಹೇಳ ಬರಲ್ಲ, ಎಷ್ಟು ನಿದ್ದೆ ಮಾಡಕತ್ತಾರ. ಮತ್ತೆ ಇವ್ರನ್ನ ಎಬ್ಸ್ತು ಎಬ್ಸ್ಕೊಡ್ದ ಅಪ್ಪ ಎದ್ದಂದ್ರೆ ಏನ್ ಮಾಡೋದು? ನನ್ ಬ್ಲಡ್ ಕೊಡಕ ಕೊಡೋದಿಲ್ಲ ಅವ್ರು. ಚಿಕ್ಕಮ್ಮ, ಚಿಕ್ಕಮ್ಮ.
ಏ ಏನ ಸುಂದ್ರಿ, ಎದಕ್ ಪಡ್ಕೊಳಕತ್ತಿ ಹಂಗ? ಒಂದ್ ಸ್ವಲ್ಪ ಮಲ್ಕೊಳಕ ಬಿಡುದಿಲ್ಲ ನೀರ.
ಚಿಕ್ಕಮ್ಮ, ಅಮೋಘಗ ಎಚ್ಚರ ಆಗಿಲ್ಲ ಅಂತ, ಅದಕ್ಕ ಅವ್ರ ರಕ್ತ ಅರೇಂಜ್ ಮಾಡಿರಿ ಅಂತ ಹೇಳಿ ಕೇಳಾಕ್ ಬಂದಾರ.
ಅಯ್ಯೋ ನರಸಮ್ಮ, ಹೌದು, ನನ್ನ ಮಗಗಿನ್ನ ಎಚ್ಚರಾಗಿಲ್ಲ, ಏನಾಗೈತೆ ಅವಂಗಂತ ಅದು? ನೋಡ್ರಿ, ನೀವ ಆರಾಮ ಮಲ್ಕೊಂಡ್ಬಿಟ್ಟರಿ. ಹಾ, ನಾವು ನಮ್ಮ ಕೆಲಸ ಹಂಗ ಮುಂದುವರ್ಸಿದೇವಿ, ಆದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂತಂದ್ರ ಅವನಿಗೆ ರಕ್ತ ಬೇಕಾಗೈತಿ, ಅವಂದು ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಐತಿ, ಎಲ್ಲೂ ಸಿಗಾಕತ್ತಿಲ್ಲ ಅದ. ನಾವು ಸಾಕಷ್ಟು ಕಡೆ ಹೋಗಿ ಆ, ಕೇಳಿದ್ವಿ, ಆದ್ರೆ ನಮಗ ಆ ಬ್ಲಡ್ ಗ್ರೂಪ್ ಎಲ್ಲೂ ಸಿಗಾಕತ್ತಿಲ್ಲ. ನೀವು ನೋಡಿದ್ರೆ ಆರಾಮ ನಿದ್ದೆ ಮಾಡಕತ್ತೀರಿ, ನಾವೇನ್ ಮಾಡೋದು? ಹಂಗಲ್ಲ ನರಸಮ್ಮ, ನಾವು ಆ, ಒಟ್ಟ ನಿದ್ದೆ ಅನ್ನೋದು ಆಗಿಲ್ವಾ, ಅದಕ್ಕೆ ಒಂದ್ ಸ್ವಲ್ಪ ಹಂಗ ಅಲ್ಲಿ ಕುಂದ್ರ ನಾ ನಿದ್ದೆ ಹತ್ತಿ ಬಿಟ್ಟೈತಿ. ಏನ್ ಮಾಡೋದು, ಎಚ್ಚರ ಆಗಿಲ್ಲ ನೋಡಿ ನಮಗೂ.
Nurse, nurse.
ಅಯ್ಯೋ, ಡಾಕ್ಟರ್ ಯಾಕೋ ಬರಾಕತ್ತಾರಲ್ಲ.
ನಾ ನಿಮಗೇನು ಹೇಳಿದ್ನಿ? ಹಾ, ಬ್ಲಡ್ ಗ್ರೂಪ್ ಅರೇಂಜ್ ಮಾಡಂತಂದ್ರ ನೀವೇನ್ ಮಾಡಕತ್ತೀರಿ ಇಲ್ಲಿ? ಹಾ?
ಡಾಕ್ಟ್ರೇ, ನಾ ಎಲ್ಲ ಕಡೆ ಕೇಳಿ ನೋಡಿನಿ, ಆದ್ರೆ ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಎಲ್ಲೂ ಸ್ಟಾಕ್ ಇಲ್ಲ ಅಂತ. ಸೊ ಹಂಗಾಗಿ ಎಲ್ಲೂ ಸಿಗಾಕತ್ತಿಲ್ಲ. ಏನು ಮಾಡೋದು? ನಾ ಅವ್ರ ಮನೆಯವ್ರಿಗೂ ನಿನ್ನೆನೇ ಹೇಳಿದ್ದೀನಿ, ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಅವ ಯಾವ ಟ್ರೀಟ್ಮೆಂಟ್ಗೂ ಅವ ರೆಸ್ಪಾನ್ಸ್ ಮಾಡಕತ್ತಿಲ್ಲ ಅಂತ ನೀನೇ ಹೇಳಿದ್ದೀನಿ ರೀ ಡಾಕ್ಟ್ರೆ. ಆದ್ರೆ ಅವ್ರ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ, ಅವರು ಆರಾಮ್ಸೆ ನಿದ್ದೆ ಮಾಡಕತ್ತಾರ. ಡಾಕ್ಟ್ರೇ, ನನ್ನ ಮಗಳ ಸುಂದ್ರಿದನು ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಅನ್ನ ಐತ್ರಿ, ಆದ್ರೆ ಇವ್ರ ಆಕಿದ ತಗೋ ಅಂತಂದ್ರ ಆಕಿದ ಹಂಗೆ ತಗೊಳಕ್ ಆಗಂಗಿಲ್ಲ ಅಂತ ಹೇಳಕತ್ತಾರ್ರಿ. ಏನ್ ಮಾಡೋದ್ರಿ ನಾವ?
ಹೌದು, ನಿಮ್ಮ ಮಗಳದನು ಓ ನೆಗೆಟಿವ್ ಬ್ಲಡ್ ಗ್ರೂಪ್ ಐತಿ, ಹಂಗಾದ್ರೆ ಜಲ್ದಿ ಕರೆಸ್ರಿಕಿನ, ಯಾಕೆ ತಡ ಮಾಡಕತ್ತೀರಿ?
ಅಯ್ಯೋ, ಇಲ್ಲೇ ಅದಾಳ್ರಿ ನನ್ನ ಮಗಳ, ಈಕೆ ಸುಂದ್ರಿನ ನನ್ನ ಮಗಳ. ಡಾಕ್ಟ್ರೇ, ಆಕಿ ಸಣ್ಣ ಹುಡುಗಿ ಅದಾಳಲ್ಲ, ಅದಕ್ಕೆ ನಾನು ಆ, ಅವ್ರಿಗೆ ಹೇಳಿದ್ನಿ ಹಿಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಒಂದು ಸ್ವಲ್ಪ ಹುಡುಗರು ವೀಕ್ ಆಕ್ಕಾರು, ಒಂದು ಸ್ವಲ್ಪ ಅವರ ಮೊದಲಿನಂಗೆ ಆಗ್ಬೇಕಂತಂದ್ರೆ ಟೈಮ್ ತಗೋತೈತಿ ಅಂತ ಹೇಳಿದ್ದಕ್ಕೆ ಅವ್ರ ಅಪ್ಪ ಏನಂತಂದ್ರೆ ನಿನ್ನೆ, ಹಂಗಾದ್ರೆ ನನ್ನ ಮಗಳದ ಬ್ಲಡ್ ತಗೊಳೋದು ಬೇಡ ಅಂತ ಅಂದಿದ್ದಕ್ಕೆ ನಾನು ಬೇಡ ಅಂದೆ ರೀ. ಯಾಕಂದ್ರೆ ಪೇರೆಂಟ್ಸನ್ನ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ಮೇಲೆ ನಾವು ಹೆಂಗೆ ಬ್ಲಡ್ ತಗೊಳಕ್ ಆಕೈತ್ರಿ ಡಾಕ್ಟ್ರೇ? ಅದಕ್ಕೆ ನಾನು ಬೇಡ ಅಂದಿದ್ದು, ಮತ್ತೆ ಬೇರೆ ಯಾವ ಕಾರಣ ಇಲ್ಲ ರೀ.
ಓ, ಹಂಗಾಗೈತೇನ್ರಿ? ಅಯ್ಯೋ, ಏನ್ ನಡ್ಯಾಕತ್ತದಿಲ್ಲ? ಯಾರು ನನ್ನ ಎಪ್ಷನೇ ಇಲ್ಲ ಇವ್ರೆ. ಡಾಕ್ಟ್ರೇ, ಏನಾಯ್ತ್ರಿ ನನ್ನ ಮಗಗೆ ಏನಾತ್ರಿ?
ರೀ, ಆ ಮಗುಗ ಇನ್ನೂ ಎಚ್ಚರ ಆಗಿಲ್ಲಂತ್ರಿ, ಅವ ಇನ್ನ ಕನ್ನ ಬಿಟ್ಟಿಲ್ಲಂತ್ರಿ, ಏನ್ ಮಾಡೋದ್ರಿ ಹಿಂಗಾದ್ರ? ರೀ, ನನಗೆ ಯಾಕೋ ಭಾಳ ಹೆದರಿಕೆ ಬರಾಕತ್ತೈತ್ರಿ, ಹಿಂಗೆಲ್ಲ ಹೇಳಕತ್ತಾರ್ರಿ ಡಾಕ್ಟ್ರಿ, ಏನು ಮಾಡೋದ್ರಿ? ಅವಾಗ ಯಾವುದು ಓ ನೆಗೆಟಿವ್ ರಕ್ತ ಬೇಕಂತ್ರಿ, ಎಲ್ಲೂ ಸಿಗ್ವಾದಂತ್ರಿ ಅದ. ಆ ರಕ್ತ ಸುಂದ್ರಿ ಕಡೆ ಅಷ್ಟೇ ಐತಿ, ಅದಕ್ಕೆ ಆಕಿದ ತಗೋರಿ ಅಂತ ಹೇಳಾಕತ್ತೇನ್ರಿ ನಾನು.
ಅಪ್ಪ, ಹೌದಪ್ಪ, ನನ್ನ ರಕ್ತನ ಅಮೋಘ ಕೊಡ್ತೀನಿ. ಆ ಅಮೋಘ ಅಮೋಘ ಬದುಕಿ ಎಲ್ಲಾರ ಜೊತೆನೂ ಮೊದಲು ಹೆಂಗಿದ್ದಲ್ಲ ಹಂಗಿರ್ಬೇಕಪ್ಪ. ಅದ ನನ್ನ ಆಸೆ ಅಪ್ಪ. ಪ್ಲೀಸ್ ಒಪ್ಕೋ ಅಪ್ಪ, ನನ್ನ ರಕ್ತನ ಕೊಡ್ತೀನಿ ಅಮೋಘಗ.
ರೀ ಒಪ್ಕೋರಿ, ಆಕೆ ಸುಂದ್ರಿಗೆ ಏನು ಆಗಂಗಿಲ್ರಿ, ಒಪ್ಕೋರಿ. ನಿನ್ನೆ ನರ್ಸ ಮನೆ ಹೇಳಿರಲು ಹಂಗೇನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿದಾರಲ್ಲ, ಒಪ್ಕೋರಿ ರೀ, ಒಪ್ಕೋರಿ, ಮಾತಾಡ್ರಿ ಏನಾದ್ರು.
ಏ ಮಂಜವ್ವ, ಬಾಯ್ ಮುಚ್ಚ್. ಎದಕ್ಕೆ ಹಂಗ ಒಂದ ಸಮನ ವಟ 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 ಅಂತ ಹಚ್ಚಿರಿ? ಹಾ, ಏ ನೋಡ್ರಿ ಇಲ್ಲೇ, ಇದು ನಿಮ್ಮ ಮನೆ ಅಲ್ಲ ಜಗಳ ಆಡಕ. ಹಾ, ನೀವು ಹಂಗ ಜಗಳ ಆಡೋದಾದ್ರ ಈ ಹಾಸ್ಪಿಟಲ್ ಬಿಟ್ಟು ಹೊರಗೆ ಹೋಗ್ರಿ ಮೊದಲು. ಅಯ್ಯೋ ಕ್ಷಮಸ್ರಿ ಡಾಕ್ಟ್ರಿ. ಅಲ್ಲ ರೀ ಡಾಕ್ಟ್ರ, ಅವಂಗ ರಕ್ತ ಕಡಿಮೆ ಆಗೈತಿ ಹಂಗ ಹಿಂಗ ಅಂತೆಲ್ಲ ಹೇಳಕತ್ತೀರಿ, ಆದ್ರ ಅವಾಗ ಹಿಂಗ ಆಗ ಕಾರಣ ಅನ್ನೋದು ನಮಗೆ ಏನ್ ಏನ್ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಅದಕ್ಕೆ ಕಾರಣ ನೀವು ಮೊದಲು ಹೇಳ್ರಿ ನಮಗ. ಅವ ಎಂತ ಚಲೋ ಇದ್ದಾವ, ಆಟ ಆಡ್ಕೊಂತ ಇದ್ದಾವ, ಒಮ್ಮೆ ಹಿಂಗಾಗೈತ್ರಿ, ಅದಕ್ಕೆ ಕಾರಣ ಏನು ಅನ್ನೋದು ನಮಗೆ ಅರ್ಥ ಆಗುವಲ್ತಾಗೈತಿ. ಹೇಳ್ರಿ, ಅವಾಗ ಯಾಕೆ ಹಿಂಗಾಗೈತಿ, ಏನಾಗೈತಿ ಅವಾಗ, ಅದನ್ನಾರ ಹೇಳ್ರಿ ಮೊದಲು.
ರೀ, ಇವಾಗ ಅದೆಲ್ಲ ಯಾಕೆ ಬೇಕ್ರಿ? ನನ್ನ ಮಗ ಹುಷಾರಾದ್ರ ಅಷ್ಟೇ ಸಾಕಲ್ಲ, ಅದನ್ನೆಲ್ಲ ತಿಳ್ಕೊಂಡು ಏನ್ ಮಾಡೋದು?
ಮಂಜವ್ವ, ನೀ ಬಾಯ್ ಮುಚ್ಚ. ನಾನು ನಿಮಗ ನಿನ್ನೇನೆ ಹೇಳಿದ್ನಲ್ಲ ಅವಾಗ ಫುಡ್ ಪಾಯ್ಸನ್ ಆಗಿದೆ ಅಂತ. ಅಂತಂದ್ರ ಅವನಿಗೆ ಊಟದಾಗ ಪಾಯ್ಸನ್ ಸೇರ್ಕೊಂಡೈತಿ. ಪಾಯ್ಸನ್ ಅಂದ್ರ ಏನ್ರಿ ಡಾಕ್ಟರ್, ನಮ್ಗೆ ಅರ್ಥ ಆಗವಲ್ತ್ರಿ, ಚಂದಾಗ ಹೇಳಲ್ರಿ ಒಂದ್ ಸ್ವಲ್ಪ. ಅವಾಗ ಊಟದಾಗ ಯಾವುದೋ ಒಂದು ಡೇಟ್ ಬಾರ್ ಆಗಿದಂತಹ ಔಷಧ ಮಿಕ್ಸ್ ಆಗೈತ್ರಿ, ಅದಕ್ಕೆ ಅವನಿಗೆ ಈ ರೀತಿಯಾಗಿ ಎಫೆಕ್ಟ್ ಆಗೈತೆ ಅದು. ಇಲ್ರಿ, ಅಂತದ ಅವ ಏನು ತಿಂದಿಲ್ಲ, ಅವ ಎಲ್ಲಿ ಹೊರಗನ ಹೋಗಿಲ್ಲ, ನಮ್ಮ ಮನ್ಯಾಗನ ಊಟ ಮಾಡ್ಯಾನ್ರಿ ಅವ. ಅದ್ ಹಂಗಾಗಕ ಚಾನ್ಸೇ ಇಲ್ಲ.
ಅಯ್ಯೋ, ಎಲ್ಲ ನನ್ನ ಬುಡಕ್ಕ ಬರುವಂಗೆ ಕಾಣಕತ್ತಲ್ಲಪ್ಪ ಇದ. ಇವ್ರೊಬ್ರು ಅವ್ನು ಮೊದಲು ಆರಾಮಾಗೋದು ನೋಡಿದ್ಬಿಟ್ಟು ಯಾಕೆ ಹಿಂಗಾತು, ಎದಕ್ಕೆ ಹಿಂಗಾಯ್ತು ಅಂತ ಹೇಳಿ ಕಾರಣ ಕೇಳ್ಕೊಂತ ನಿಂತಾರೆ ಇಲ್ಲಿ. ಇವ್ರಿಗೇನು ಏನು ಬುದ್ಧಿ ಹೇಳೋದು, ಸಾಕಾಗೈತಿ.
ನೋಡ್ರಿ, ಅದೆಲ್ಲ ನನಗೆ ಗೊತ್ತಿಲ್ಲ, ಅದು ನಿಮ್ಮ ಮನೆ ವಿಷಯ, ನೀವು ತಿಳ್ಕೊಬೇಕು. ನಾನು ಇಲ್ಲಿ ಏನಾಗೈತೆ ಅಂತ ಹೇಳಬಲ್ಲೆ ಅಷ್ಟು, ಆದ್ರೆ ಇದನ್ನ ಯಾರು ಹಾಕಿದ್ರು, ಹೆಂಗಾಯ್ತು, ಏನ್ ತಿಂದಾಯ್ತು ಅಂತೆಲ್ಲ ನನಗೆ ಹೇಳಕ್ ಆಗಂಗಿಲ್ಲ. ಯಾಕಂತಂದ್ರೆ ನಾನು ನಿಮ್ಮ ಮನೆಯೊಳಗೆ ಇರುವುದಿಲ್ಲ, ಅದು ನಿಮ್ಮ ಮನೆ ಪ್ರಾಬ್ಲಮ್, ನೀವು ತಿಳ್ಕೊಬೇಕು ಅದನ್ನೆಲ್ಲ. ಹಾ ರೀ ಡಾಕ್ಟ್ರಿ, ತಿಳ್ಕೊಂಡ ತಿಳ್ಕೊತೀನಿ. ನನ್ನ ಮಗಗ ಹಿಂಗಾಗೈತೆ ಅಂದ್ಮೇಲೆ ಅದನ್ನ ಸುಮ್ಮನೆ ಬಿಡುದಿಲ್ಲ, ತಿಳ್ಕೊಂಡೇ ತಿಳ್ಕೊತೀನಿ. ಇದನ್ನ ಹೆಂಗೆ ತಿಳ್ಕೊಬೇಕು ಅನ್ನೋದು ಗೊತ್ತೈತೆ ನನಗೆ, ಅದೇ ರೀತಿಯಾಗಿನೇ ತಿಳ್ಕೊತೀನಿ. ಈಗ ನಮಗ ಬ್ಲಡ್ ಬೇಕಾಗೈತ್ರಿ, ಬ್ಲಡ್ ಬೇಕು ನಮಗ. ಓ ನೆಗೆಟಿವ್ ಬ್ಲಡ್ ಇಲ್ಲ ಅಂತಂದ್ರ ನಿಮ್ಮ ಮಗ ಬದುಕೋದು ಗ್ಯಾರಂಟಿ ಇಲ್ಲ.
ನಾವು ಬ್ಲಡ್ ಸಲುವಾಗಿ ಎಲ್ಲ ಕಡೆನೂ ಕೇಳಿ ನೋಡಿದ್ವಿ ರೀ, ಆದ್ರೆ ಓ ನೆಗೆಟಿವ್ ಬ್ಲಡ್ ಗ್ರೂಪ್ ನಮಗೆ ಎಲ್ಲೂ ಸಿಗಾಕತ್ತಿಲ್ಲ. ಅವ ಯಾವುದೇ ಟ್ರೀಟ್ಮೆಂಟ್ಗೂ ರೆಸ್ಪಾನ್ಸ್ನೂ ಮಾಡಕತ್ತಿಲ್ಲ. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಬ್ಲಡ್ ಅರೇಂಜ್ ಮಾಡಿದ್ರೆ ಜಲ್ದಿ ಚಲೋ ಆಗ್ತೈತಿ.
ಅಪ್ಪ ಅಪ್ಪ, ನಂದ ಬ್ಲಡ್ ಗ್ರೂಪ್ ಓ ನೆಗೆಟಿವ್ ಐತಿ ಅಪ್ಪ, ನಂದ ನಾ ಕೊಡ್ತೇನಪ್ಪ, ನಂಗೇನು ಆಗೋದಿಲ್ಲಪ್ಪ. ಇಲ್ಲ ಅಂತಂದ್ರೆ ಓ ನೆಗೆಟಿವ್ ಅದು ರಕ್ತ ಎಲ್ಲ ಸಿಗುದಿಲ್ಲಪ್ಪ, ಆಮೇಲೆ ನಾವು ಅಮೋಘನ್ ಅಮೋಘನ ಕಳ್ಕೋಬೇಕಾಕೇತಪ್ಪ. ಪ್ಲೀಸ್ ಅಪ್ಪ, ನಾ ಕೊಡ್ತೇನಪ್ಪ.
ಸುಂದ್ರಿ, ನೀ ಸುಮ್ನಿರ ಒಂದ್ ಸ್ವಲ್ಪ. ಡಾಕ್ಟ್ರೇ, ಈಕಿ ಇನ್ನೂ ಸಣ್ಣ ಹುಡುಗಿ ಅದಾಳ್ರಿ. ಆ, ಈಕಿ ರಕ್ತ ಕೊಡೋದು ಸರಿನೋ ತಪ್ಪು ನಂಗೆ ಗೊತ್ತಿಲ್ಲ. ಯಾಕಂತಂದ್ರೆ ಆಮೇಲೆ ಈಕಿಗೇನು ಪ್ರಾಬ್ಲಮ್ ಆಗ್ಬಾರ್ದಿಲ್ಲ, ಅದಕ್ಕೆ ಕೇಳಾಕತ್ತೀನಿ ನಾನು ನಿಮ್ಮನ್ನ. ನೋಡ್ರಿ, ಸಣ್ಣ ಹುಡುಗರ ಬ್ಲಡ್ ತಗೋಬಾರ್ದು, ಆದ್ರ ನೀವು ಪರ್ಮಿಷನ್ ಕೊಟ್ರೆ ನಾವು ತಗೋತೇವಿ. ನೀವ ಹಿಂಗಂದ್ರ ಹೆಂಗ್ರಿ ಡಾಕ್ಟ್ರ್? ನಿಮ್ಮ ಮೇಲೆ ನಾವು ಭರವಸೆ ಇಟ್ಟಿರ್ತೀವಿ, ನೀವು ಹಿಂಗೆ ಅರ್ಧಂಬರ್ಧ ಹೇಳಾಕತ್ತೀರಿ, ನೀವು ಪರ್ಮಿಷನ್ ಕೊಟ್ಟು ತಗೋತೀವಿ ಅಂತಂದ್ರೆ ನಮಗೂ ನಾವು ಏನು ಹೇಳ್ಬೇಕಂತ ನಂಗೆ ಗೊತ್ತಾಗತ್ತಿಲ್ರಿ ಡಾಕ್ಟ್ರಿ. ಅಲ್ಲ ರೀ, ಮತ್ತೆ ಆಕಿ ಸಣ್ಣ ಹುಡುಗಿ ಅದಾಳು, ಆಮೇಲೆ ಆಕಿಗೆ ಏನಾರ ಪ್ರಾಬ್ಲಮ್ ಆದ್ರೆ ನೀವು ನಮ್ಮ ಮೇಲೆ ಬರ್ತೀರಿ. ಅದಕ್ಕೆ ನಿಮಗೆ ಮೊದಲೇ ಹೇಳಾಕತ್ತೀವಿ ನಾವ. ಹಾಂ, ನೀವು ಪರ್ಮಿಷನ್ ಕೊಟ್ರೆ ನಾವು ಈ ಹುಡುಗಿದ ಬ್ಲಡ್ನ ಆ ಹುಡುಗಗೆ ಹಾಕ್ತೇವಿ.
ಆಯ್ತ್ರಿ, ಆಕಿನ ಕರ್ಕೊಂಡು ಹೋಗ್ರಿ, ಆಕಿನ ಕರ್ಕೊಂಡು ಹೋಗಿ ಬ್ಲಡ್ ಹಾಕ್ರಿ.
ಮಂಜವ್ವ, ಬೇಡ ಸುಮ್ನಿರ್, ಅದಕ್ಕೆ ನಾ ಬೇರೆ ವ್ಯವಸ್ಥೆ ಮಾಡ್ತೀನಿ. ಸುಂದ್ರಿ, ರಕ್ತ ಕೊಡುದು ಬೇಡ. ನೋಡ್ರಿ, ನಮಗ ನಿಮ್ಮ ಮಗ ಒಬ್ಬ ಪೇಷಂಟ್ ಅಲ್ಲ, ಸಾಕಷ್ಟು ಜನ ಪೇಷಂಟ್ ಅದಾರ. ನೀವು ಏನು ಅನ್ನೋದು ಡಿಸೈಡ್ ಮಾಡ್ಕೊಂಡು ನಮಗ ಆಮೇಲೆ ಹೇಳ್ರಿ, ನಮಗ ಭಾಳ ಕೆಲಸ ಅದಾವ. ನರ್ಸ್ ಬರ್ರಿ.
ಓಕೆ ಡಾಕ್ಟರ್. ರೀ, ಏನು ವ್ಯವಸ್ಥೆ ಮಾಡ್ತೀರಿ ನೀವು? ಹಾಂ, ಏನು ವ್ಯವಸ್ಥೆ ಮಾಡ್ತೀರಿ ಅಂತಂತ ಡಾಕ್ಟರ್ ಕಡೆಯಿಂದನೇ ರಕ್ತ ಹುಡ್ಕಕ್ ಆಗತ್ತಿಲ್ಲ ಅಂತದ್ರಾಗ ನೀವೆಲ್ಲಿಂದ ಹುಡುಕ್ತೀರಿ? ಹಾಂ, ನೀವೆಲ್ಲಿಂದ ಹುಡುಕ್ತೀರಿ? ನಿಮಗ ನಿಮ್ಮ ಮಗ ಅಂದ್ರೆ ಇಷ್ಟ ಇಲ್ಲೇನ್ರಿ? ಹಾಂ, ಯಾಕ್ರಿ ಹಿಂಗೆ ಮಾಡಾಕತ್ತೀರಿ? ಹಾಂ, ಈಕಿ ಸುಂದ್ರಿ ರಕ್ತ ಕೊಡೋದ್ರಿಂದ ಏನು ಆಗೋದಿಲ್ರಿ, ಈಕಿ ಏನು ಸಾತು ಹೋಗೋದಿಲ್ರಿ. ಹೇ ಹೇಳ್ರಿ, ಯಾಕೆ ಹಿಂಗೆ ಮಾಡತ್ತೀರಿ?
ಮಂಜವ್ವ, ಮಾಡೋದನ್ನೆಲ್ಲ ನೀನ ಮಾಡ್ಕ್ಯಾಸ, ಈಗ ಇಂಥ ನಾಟಕ ಮಾಡಕತ್ತಿ ಇಲ್ಲೇ? ಹಾ.
ಅಯ್ಯೋ, ಇವ್ರಿಗೆ ಏನಾರ ಗೊತ್ತಾಯ್ತನ ಏನ್ರಿ? ನಾ ಏನ್ ನಾಟಕ ಮಾಡಕತ್ತೀನಿ? ಹಾ, ನನ್ನ ಮಗನ ಉಳಿಸ್ಕೊಳಕ ಸುಂದ್ರಿಗೆ ಒಂದ್ ಸ್ವಲ್ಪ ರಕ್ತ ಕೊಡಂದಿದ್ದು ನಾಟಕ ಮಾಡ್ದಂಗ ಆಗಕತ್ತೈತೆ ನಿಮಗ?
ನನಗ ಗೊತ್ತೈತಿ ಮಂಜವ್ವ, ನೀ ಏನ್ ನಡ್ಸಿ ಅನ್ನೋದು ಗೊತ್ತೈತಿ, ನೀ ಏನ್ ಮಾಡ್ಬೇಕಾ ಅನ್ಕೊಂಡಿದ್ದಿ ಅನ್ನೋದು ಗೊತ್ತೈತಿ. ಅದ ಏನ್ ಆಗೈತಿ ಅನ್ನೋದನ್ನ ಈಗ ನೀ ನೋಡಕತಿ, ಮುಂದೆ ಏನ್ ಆಕೈತಿ ಅನ್ನೋದನ್ನ ನಾ ನಿನಗ್ ತೋರಿಸ್ತೇನೆ.
ರೀ, ಏನ್ರಿ ಹಿಂಗಂದ್ರ? ಯಾಕ್ರಿ ಯಾಕ್ರಿ ಹಿಂಗೆ ಹೆದರ್ಸಾಕತ್ತೀರಿ ನನ್ನ? ಮೊದಲ ನನ್ನ ಮಗಗ ಹಿಂಗಾಗೈತಲ್ಲ ಅಂತ ನಾನು ಚಿಂತೆ ಒಳಗದೇನು. ಅಂತದ್ರಾಗ ನೀವಿನ್ನೂ ಏನೇನೋ ಹೇಳಿ ಹೇಳಿ ಯಾಕ್ರಿ ಹಿಂಗೆ ಹೆದರ್ಸಾಕತ್ತೀರಿ ನನ್ನ? ಯಾಕೆ ಹೆದರ್ಸಾಕತ್ತೀರಿ ರೀ? ಎಲ್ರು ಹೊಂಟೇರಿ? ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗ್ರಿ.
ಅಪ್ಪ, ಎಲ್ಲಿ ಹೊಂಟೇರಪ್ಪ?
ಸುಂದ್ರಿ, ನೀ ಇಲ್ಲೇ ಇರ್, ನಾ ಬರ್ತೇನೆ.
ಅಪ್ಪ, ಎಲ್ಲಿ ಹೊಂಟೇರಪ್ಪ? ಎಲ್ಲಿ ಹೊಂಟೇರ ಹೇಳಿ ಹೋಗ್ರಿ.
ನೋಡುವ ಸುಂದ್ರಿ, ಹೊರಗೆ ಒಂದ್ ಸ್ವಲ್ಪ ಕೆಲಸ ಐತಿ, ಬರ್ತೇನೆ. ಏನ್ ಅನ್ನೋದು ಗೊತ್ತಾಕೈತಿ ನಿಮ್ಗ. ನೀ ರಕ್ತ ಅದು ಕೊಡಕ್ ಹೋಗ್ಬೇಡ ಏನ?
ಹಾ, ಆಯ್ತಪ್ಪ.
ಅಯ್ಯೋ ದೇವರೇ.
ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಅಳಾಕತ್ತೀರಿ? ಯಾಕೆ ಚಿಕ್ಕಮ್ಮ ಕುಂತ್ರಿ ಚಿಕ್ಕಮ್ಮ.
ಈಕಿಗೆ ಹಿಂಗ ನಾಟಕ ಮಾಡಿ ಮಾಡಿ ನನ್ನ ಮಗಗ ರಕ್ತ ಕೊಡೋಂಗೆ ಮಾಡ್ತೇನೆ. ಈಗ ಅವ್ರ ಅಪ್ಪಿಲ್ಲ, ಅವ್ರಪ್ಪ ಬರ್ಗೊಡ್ದ ಈಕೆ ರಕ್ತ ಅಮೋಘ ಹಾಕಂತ ಹೇಳಿ ಡಾಕ್ಟ್ರಿಗೆ ಹೇಳಿರತ್. ಹಿಂಗೆ ನಾಟಕ ಮಾಡಿರನ ಈಕಿ ಹೊಕ್ಕ ಕೊಡಾಕ. ನನ್ನ ಮಗ ಸಾವು ಬದುಕಿನ ಮಧ್ಯೆ ಹೋರಾಡತಾನ ಸುಂದ್ರಿ, ಏನ್ ಮಾಡೋದು? ಅವಾಗ ರಕ್ತ ಸಿಗಾತಿಲ್ಲ, ಏನ್ ಮಾಡ್ಲಿ ಅಂತ ನನಗೆ ಗೊತ್ತಾಗತ್ತಿಲ್ಲ. ಆ, ನಿಮ್ಮಪ್ಪ ನೋಡಿದ್ರ ನಿಮ್ಮಪ್ಪ ನೋಡಿದ್ರ ಒಂಥರ ಮಾತಾಡತಾನು, ಏನ್ ಮಾಡ್ತೇನೆ ಅನ್ನೋದು ನಿಮಗೆ ಗೊತ್ತಾಕಿ ತಡೀರನತಾನು. ಏನ್ ಮಾಡೋದಂತ ನಂಗೆ ಗೊತ್ತಾಗ್ವತ್ವಾ ಸುಂದ್ರಿ, ಗೊತ್ತಾಗ್ವತ್ತ.
ಚಿಕ್ಕಮ್ಮ, ನೀವು ಅಳ್ಬ್ಯಾಡ್ರಿ ಚಿಕ್ಕಮ್ಮ, ನೀವು ಅಳಾಕತ್ರ ನಂಗೆ ಅಳು ಬರ್ತೈತ್ರಿ. ಅಳ್ಬ್ಯಾಡ್ರಿ, ಏಳ್ರಿ ಮ್ಯಾಲೆ ಚಿಕ್ಕಮ್ಮ, ಅಳ್ಬೇಡ.
ಅಳಬೇಡಂದ್ರ ಏನ್ ಮಾಡ್ಲಿ ಸುಂದ್ರಿ ನಾನು? ಏನ್ ಮಾಡ್ಲಿ? ನನ್ನ ಮಗಗ ರಕ್ತ ಕೊಡೋರ ಯಾರು ಇಲ್ಲ, ಏನ್ ಮಾಡ್ಲಿ? ನಂದು ಆದ ರಕ್ತ ಆಗಿದ್ರೆ ನಾನು ಕೊಟ್ಟು ಬಿಡ್ತಿದ್ನಿ, ಆದ್ರೆ ನನ್ನ ರಕ್ತ ಅವಾಗ ಹೊಂದುದಿಲ್ಲ. ಏನ್ ಮಾಡ್ಲ, ಏನ್ ಮಾಡಿ ಸಾಯ್ಲಿ ಹೇಳಿ ನೀನು?
ಚಿಕ್ಕಮ್ಮ, ನೀವು ಅಳ್ಬ್ಯಾಡ್ರಿ. ನೀವು ಅಳಾಕತ್ರ ನಂಗೆ ನೋಡಕ್ ಆಗುದಿಲ್ಲ. ನಾನೇ ಕೊಡ್ತೀನಿ ಚಿಕ್ಕಮ್ಮ, ನಾನೇ ರಕ್ತ ಕೊಡ್ತೀನಿ ನಮ್ಮ ಮಗುಗ.
ಬಂದ್ಲ ದಾರಿಗೆ ಈಗ. ಸುಂದ್ರಿ, ಏನ್ ಹೇಳಾತಿ? ನೀ ರಕ್ತ ಕೊಡ್ತಿ, ಮತ್ತ ನಿಮ್ಮಪ್ಪ ನೋಡಿರ ಬ್ಯಾಡ ಅಂದಾನಲ್ವಾ? ಏನ್ ಮಾಡೋದು? ಅವ್ರು ಬ್ಯಾಡ ಅಂದ್ಮ್ಯಾಲ ನಿನ್ ರಕ್ತ ಹೆಂಗ್ ಕೊಡಕಾಕೈತಿ ಹೇಳು?
ಚಿಕ್ಕಮ್ಮ, ಅಪ್ಪ ಬಂದ್ಮೇಲೆ ನಾ ಅಪ್ಪಗೆ ಏನಾರ ಹೇಳ್ಕೊತೀನಿ. ಈಗ ಈಗ ನನ್ನ ರಕ್ತನ ಕೊಡ್ತೀನಿ ಚಿಕ್ಕಮ್ಮ. ಡಾಕ್ಟರ್ ಕರೀರಿ, ನನ್ನ ರಕ್ತನ ಕೊಡ್ತೀನಿ.
ಹೌದು, ಆಯ್ತು ಸುಂದ್ರಿ, ಈಗ ಕರಿತೀನಿ ಡಾಕ್ಟರ್. ಡಾಕ್ಟ್ರೇ, ಡಾಕ್ಟ್ರೇ!
ಏನಮ್ಮ?
ಡಾಕ್ಟ್ರೇ, ಈಕಿ ನನ್ನ ಮಗಳ ಸುಂದ್ರಿನ ರಕ್ತ ಕೊಡ್ತಾಳ್ರಿ, ಈಗಿದ ರಕ್ತ ನೀವು ಅಮೋಘಕ್ಕೆ ಹಾಕ್ರಿ.
ಹೌದು, ಹಂಗಾದ್ರೆ ನೀವು ಒಂದು ಪೇಪರ್ ಮೇಲೆ ಸೈನ್ ಮಾಡ್ಬೇಕಾಕೈತ್ರಿ. ಸೈನ್ ಮಾಡ್ಕೊಡ್ರಿ, ನಾವು ಈಗಿದ ರಕ್ತನ ಹಾಕ್ತೀವಿ.
ಆಯ್ತ್ರಿ ಡಾಕ್ಟ್ರೆ, ಯಾವ ಪೇಪರ ತಗೊಂಡ್ ಬರ್ರಿ, ಸೈನ್ ಮಾಡ್ತೀನಿ.
Nurse, nurse!
ಹಾ ಹೇಳ್ರಿ.
ನೋಡ್ರಿ, ಆ ಹುಡುಗಿದನ ಬ್ಲಡ್ ಕೊಡ್ತಾರಂತ, ಅದಕ್ಕೆ ಅವ್ರ ತಾಯಿದ ಆ ಪೇಪರ್ ಮೇಲೆ ಸಿಗ್ನೇಚರ್ ಮಾಡ್ಕೊರಿ. ಹಾ.
ಆಯ್ತ್ರಿ ಡಾಕ್ಟ್ರಿ. ನೋಡಮ್ಮ, ಬಾ ನನ್ನ ಜೊತೆ. ಹಾ ಬಂದಿರಿ.
ಇಲ್ಲಿ ನೋಡಮ್ಮ, ಯಾಕೆ ಅಳಾಕತಿ? ಯಾಕ ನಿಂಗ ಬ್ಲಡ್ ಕೊಡಕ ಇಷ್ಟ ಇಲ್ಲೇನ?
ಹಂಗೇನಿಲ್ರಿ ಡಾಕ್ಟ್ರೆ, ನಂಗ ಬ್ಲಡ್ ಕೊಡಾಕ ಇಷ್ಟನೇ ಐತಿ. ಅವ ನನ್ನ ತಮ್ಮಾರಿ, ಅವ ಅವಾಗ ಆರಾಮ ಆಗ್ಬೇಕಂದ್ರ ನಾ ಏನ್ ಬೇಕಾದ್ರೂ ಮಾಡ್ತೇನ್ರಿ.
ಓ ಹೌದಾ, ಹಂಗಾರ ಸರಿ. ಯಾಕಂತಂದ್ರ ನಿನ್ನ ಒಪ್ಪಿಗೆ ಇಲ್ಲ ನಿಂದ ರಕ್ತ ನಾವ ಅವಂಗ ಹಾಕಕ್ ಬರಂಗಿಲ್ಲ, ಅದಕ್ಕ ನಾನು ನಿನ್ನ ಕೇಳಾಕತ್ತೀನಿ.
ಇಲ್ರಿ ಡಾಕ್ಟ್ರೆ, ನಂದು ಒಪ್ಪಿಗೆ ಐತ್ರಿ.
ನೀನ ಮತ್ತ ಯಾರ ಬಲವಂತದಿಂದನೂ ರಕ್ತ ಕೊಡ್ತಾರ ಅಂತ ಹೇಳಿ ಒಪ್ಕೊಂಡಿರ್ಲಿಲ್ಲ?
ಆ ಇಲ್ರಿ.
ಹಂಗೇನಾರ ಇದ್ರ ನನ್ ಮುಂದೆ ಹೇಳು. ಹಾ, ನಾನ ನಿಂದ ರಕ್ತ ತಗೊಳ್ಳೋದಿಲ್ಲ. ನಿನಗ ಇಷ್ಟ ಐತಿ ಅಂದ್ರ ಮಾತ್ರನ ನಿನ್ ರಕ್ತ ತಗೋತೀನಿ. ಹಾ, ಅದು ಮತ್ತ ನಿಂದ ರಕ್ತ ನಾವ ಜಾಸ್ತಿ ತಗೊಳಕ್ಕೂ ಆಗುದಿಲ್ಲ, ಯಾಕಂದ್ರ ನೀನು ಇನ್ನೂ ಸಣ್ಣ ಹುಡುಗಿ ಅದಿ, ಸ್ವಲ್ಪನ ಅಷ್ಟ ತಗೋಬೇಕಾಕೈತಿ ನಿಂದ.
ಹಾ ರೀ ಡಾಕ್ಟ್ರೆ, ನಂದ ಒಪ್ಪಿಗೆ ಐತ್ರಿ. ನೀವ ನಂದ ರಕ್ತ ತಗೊಂಡ ನನ್ನ ತಮ್ಮಾಗ ಹಾಕಿ ಅವನ ಬದುಕಿಸ್ಕೊಡ್ರಿ.
ಅಷ್ಟೇ ಸಾಕು ನೀ ನನಗ.
ಆಯ್ತಮ್ಮ, ನಿಮ್ಮ ತಾಯಿ ಆ ಪೇಪರ್ ಮೇಲೆ ಸಿಗ್ನೇಚರ್ ಮಾಡಿದಾದ್ಮೇಲೆ ನೀನು ಕರ್ಕೊಂಡು ಹೋಕ್ಕೇವಿ.
ಹಾ ರೀ.
ಡಾಕ್ಟರ್, ನಾ ಪೇಪರ್ ಮ್ಯಾಗ ಸಹಿ ಮಾಡಿ ಹಾಕೇನ್ರಿ, ನೀವ ಇನ್ನಕಿನ್ ಕರ್ಕೊಂಡು ಹೋಗ್ರಿ. ಎಸ್ ಡಾಕ್ಟರ್, ಎಲ್ಲ ಪ್ರೊಸೀಜರ್ ಮುಗ್ದೈತ್ರಿ, ನಾವ ಈಕಿ ಬ್ಲಡ್ ತಗೋಬೋದ್ರಿ.
ಓಕೆ, ಜಲ್ದಿ ಕರ್ಕೊಂಡು ಬರ್ರಿ ಹುಡುಗಿನ. ಹಾಂ.
ಸುಂದ್ರಿ ಬಾ ಅಮ್ಮ.
ಹಾ ಹಾ ರೀ.
ಹಬ್ಬ ಅಂತಂತ ಈಕಿನ ರಕ್ತ ಕೊಡಕ್ಕೆ ಕಳ್ಸೀನಿ. ಇವ್ರಪ್ಪ ಇದ್ದಿದ್ರ ಅದನ್ನೂ ಕೊಡಕ್ಕಾಕಿರ್ಲಿಲ್ಲ. ಅವ್ರು ಹೊರಗೆ ಹೋಗಿ ಚಲೋ ಮಾಡಿರ್, ಇಲ್ಲ ಅಂತಂದಿದ್ರ ನನ್ನ ಮಗಗ ಬ್ಲಡ್ ಕೊಡೋರು ಯಾರ? ಆದರೂ ಇವ್ರ ಏನೋ ಮಾಡಕತ್ತಾರ, ಏನು ಮಾಡತ್ತಾರೋ ಗೊತ್ತಾಗವಲ್ತ. ಇದನ್ನ ಹೆಂಗೆ ತಿಳ್ಕೊಬೇಕನ್ನೋದು ನನಗೆ ಗೊತ್ತೈತಿ, ಹಂಗೆ ತಿಳ್ಕೊತೀನಿ ಅಂತ ಹೇಳಿ ಹೋಗ್ಬಿಟ್ರು. ಆದ್ರೆ ಇವ್ರು ಏನು ಮಾಡ್ತಾರ ಅನ್ನೋದು ಅರ್ಥ ಆಗವಲ್ತು. ಏನಾರ ಮಾಡ್ಲಿ, ಹೊರಗೆ ಹೋಗಿ ಚಲೋ ಮಾಡಿರ್. ಹೆಂಗಾರ ನಾಟಕ ಮಾಡಿ ಈ ಸುಂದ್ರಿನ ರಕ್ತ ಕೊಡಕ್ಕೆ ಕಳಿಸ್ಬಿಟ್ನಿ. ಇಲ್ಲ ಅಂತಂದಿದ್ರ ನನ್ನ ಮಗನ ಕಳ್ಕೊಬೇಕಾಕಿತ್ ನಾವು. ಅವ್ವ ಎಷ್ಟು ಮೆತ್ತ ಮೆತ್ತಗೈತಿ ಆಯ್ತು ಕುಂದ್ರದ. ನಾವು ಇಂಥದೊಂದು ತರಿಸ್ಬೇಕು ನೋಡಿ ಮನ್ಯಾಗ. ಚಲೋ ಅದಾವ ನೋಡಿ, ಎಷ್ಟು ಮಸ್ತ್ ಅದಾವು. ಆರಾಮ್ ಕುಂತ್ರ ಮಸ್ತ್ ನಿದ್ದೆ ಬರ್ತೈತಿ. ಆದ್ರೂ ಇವ್ರ ಎಲ್ಲಿ ಹೋದ್ರ ಅನ್ನೋದು ಚಿಂತೆ ಐತಲ್ಲ ನನಗೆ. ಏನೋ ಕಂಡು ಹಿಡಿತಾನಂತೆ ಹೋದ್ರು, ಏನೋ ತಿಳ್ಕೊತಾನಂತೆ ಹೋದ್ರು. ಇದನ್ನ ಹೆಂಗೆ ತಿಳ್ಕೊಬೇಕನ್ನೋದು ನನಗೆ ಗೊತ್ತೈತೆ ಅಂತ ಹೇಳಿ ಅಂತಂದ್ರು. ಏನ್ ಮಾಡಕ್ ಹೋಗಿದಾರೋ ಏನೋ. ಏನಾರ ಮಾಡ್ಲಿ, ನನ್ನ ಮ್ಯಾಲ ಬರ್ದಿದ್ರ ಅಷ್ಟ ಸಾಕಪ್ಪ. ನಾ ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಡ್ತು. ನಾನು ಆ ಸುಂದ್ರಿಗೆ ತಿನ್ಲಿ ಅಂತ ಹೇಳಿ ಆ ಔಷಧ ಹಾಕಿರ ಅದನ್ನ ನನ್ನ ಮಗ ತಿಂದ್ಬಿಟ್ಟ. ದೇವ್ರಿ, ನನ್ನ ಮಗಗ ಏನೂ ಆಗ್ದಿದ್ರ ಅಷ್ಟ ಸಾಕಪ್ಪ. ಸುಂದ್ರಿನ ಕಳ್ಸೇನಿಲ್ಲ ರಕ್ತ ಕೊಡಾಕ, ಆರಾಮಕ್ಕ ನನ್ನ ಮಗ. ಅವ್ರಪ್ಪ ಬರ್ಗೊಡ್ದ ಬಡ ಬಡ ರಕ್ತ ತಕೊಂಡ ಕಳ್ಸಿರ ಚಲೋ ಆಕೈತಕಿನ್. ಇಲ್ಲ ಅಂತಂದ್ರ ಮತ್ತೆ ಅದಕಟ ಒದ್ರಾಗ ಸ್ಟಾರ್ಟ್ ಮಾಡ್ತಾನ ಅವ್ರಪ್ಪ. ಕುಂದ್ರದ್ ನೋಡಿದೆ ಎಷ್ಟ್ ಚಂದ ಐತಿ, ಮೆತ್ತ ಮೆತ್ತಗ ಮಲ್ಕೊಂಡ್ ತಡಿ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು. ಸುಂದ್ರಿ ಮನಿ ಕೆಲ್ಸಕೊಂಡಾಲ ಆಯ್ತು ತಂದ್ರ ರೊಕ್ಕ ಕೊಡ್ತಾಳ ಅಂತದ್ರಾಗ ಇಂಥದೊಂದು ಮೆತ್ತ ಮೆತ್ತಗ ಕುಂದ್ರದ ತಗೊಂಬರ್ತಾನವ ಮನ್ಯಾಗನ. ಆರಾಮ್ ನಿದ್ದೆ ಹತ್ತತ್ ನೋಡಿ ಇಲ್ಲಿ. ಒಂದ್ ಎರಡು ತಾಸು ಯಾರು ಬರ್ಬಾರ್ದು ನೋಡು, ಆರಾಮ್ ನಿದ್ದೆ ಮಾಡ್ತಾನ.
ಅಲ್ಲೆಲ್ಲ ಮಂಜವ್ವ, ನಿದ್ದೆ ಮಾಡಕತ್ತಿ? ನಿದ್ದೆ ಆಯ್ತು ತಡಿ. ಇನ್ನ ಇನ್ನ ಕಂಬಿಗಳು ಎನ್ಸಂತೆ ನೀ ಕಂಬಿ ಇಲ್ಲಿ ಮೆತ್ತ ಮೆತ್ತಗ ಐತಂತೆ, ಆರಾಮ್ ನಿದ್ದೆ ಮಾಡಕತ್ತಿ. ಇನ್ ಮೇಲೆ ನೋಡಂತೆ ನಿಂದು ಹೆಂಗಿರ್ತತಿ ನಿನ್ನ ಪರಿಸ್ಥಿತಿ ಅಂತ ಹೇಳಿ. ಬರ್ರಿ, ಈಗಿನ ನೋಡ್ರಿ.